ನಮಸ್ಕಾರ ವೀಕ್ಷಕರೇ, labdoctor ಚಾನಲ್ಗೆ ಸ್ವಾಗತ. If you new to the channel, ಚಾನಲನ್ನು ಪ್ಲೀಸ್ ಲೈಕ್ ಮಾಡಿ, ಶೇರ್ ಮಾಡಿ ಮತ್ತು ಸಬ್ಸ್ಕ್ರೈಬ್ ಮಾಡಿ. Because ಹೀಗೆ ಮಾಡೋದ್ರಿಂದ ಇದು ನಮಗೊಂದು ಮೋಟಿವೇಶನನ್ನು ಕೊಡುತ್ತೆ, ನಿಮಗೆ ಒಳ್ಳೆಯ ಕಂಟೆಂಟ್ಸ್ ಇರುವಂತಹ ಕರೆಕ್ಟ್ ಆದಂಥ ಮೆಡಿಕಲ್ ವೀಡಿಯೋಸನ್ನು ಪ್ರಸ್ತುತಪಡಿಸಲಿಕ್ಕೆ. ಸೊ ಇವತ್ತಿನ ವಿಡಿಯೋದಲ್ಲಿ ಇನ್ನೊಂದು ಕಾಮನ್ ಕ್ವೆಶನ್ ನನಗೆ ಕೇಳಲಾಗತ್ತೆ, ಈ I V F ಎಲ್ಲ ಏನಿರುತ್ತೆ ಅದಕ್ಕೆ ಎಷ್ಟು ಟ್ರೀಟ್ಮೆಂಟ್ಗೆ ಎಷ್ಟು ಕಾಸ್ಟ್ ಆಗತ್ತೆ ಅಂತ ಭಾಳಷ್ಟು ಸಲ ಪೇಷಂಟ್ಸ್ ಕೇಳ್ತಾ ಇರ್ತಾರೆ. ಸೊ ಈ ಟಾಪಿಕ್ ಬಗ್ಗೆ ನಾವು ಇವತ್ತಿನ ವಿಡಿಯೋದಲ್ಲಿ ತಿಳಿದುಕೊಳ್ಳೋಣ. ಸೊ I V F ಅಂದರೆ ಏನು? In vitro fertilisation. In vitro ಅಂದರೆ ಬಾಡಿಯ ಹೊರಗಡೆ, ಇನ್ ವಿಟ್ರೋ. ಇನ್ ವಿವೋ ಅಂದರೆ ಬಾಡಿಯ ಒಳಗಡೆ. ಸೊ ಈ ಫರ್ಟಿಲೈಸೇಷನ್ ಏನಿರುತ್ತೆ, ಈ ಶುಕ್ರಾಣು ಮತ್ತು ಈ ಎಗ್ಗನ್ನು ಕೂಡಿಸುವಂಥ ಪ್ರೊಸೆಸ್ ಏನಿರುತ್ತೆ, ಇದನ್ನ ನಾವು ಬಾಡಿ ಹೊರಗಡೆ ಮಾಡ್ತಾ ಇರ್ತೀವಿ. ಒಂದು ಟೆಸ್ಟ್ ಟ್ಯೂಬಲ್ಲಿ ಒಂದು ಎಗ್, ಹೆಣ್ಮಗಳಿಂದ ಒಂದು ಅಂಡಾಣುವನ್ನ ತಗೊಳ್ತೀವಿ, ಗಂಡಸಿಂದ ಒಂದು ಶುಕ್ರಾಣುವನ್ನ ತೆಗೆದುಕೊಂಡು ಅವು ಎರಡನ್ನೂ ಕೂಡಿಸ್ತೀವಿ, ಒಂದು ಎಂಬ್ರಿಯೋ ಅನ್ನ ಫಾರ್ಮ್ ಮಾಡ್ತೀವಿ. ಆ್ಯಂಡ್ ಈ ಎಂಬ್ರಿಯೋ ಅನ್ನ ನಾವು ಮಹಿಳೆಯ ಗರ್ಭಕೋಶದ ಒಳಗಡೆ ಹಾಕ್ತಾ ಇರ್ತೀವಿ. ಇದನ್ನ ನಾವು ಇನ್ ವಿಟ್ರೋ ಫರ್ಟಿಲೈಸೇಷನ್ ಅಂತ ಹೇಳ್ತಾ ಇರ್ತೇವೆ. ಸೊ ನೀವು ನೋಡ್ಬೋದು ಎಷ್ಟು ಕಷ್ಟಕರವಾದ ಪ್ರೊಸೆಸ್. ಒಂದು ಎಗ್ ತೆಗೆದುಕೊಳ್ಬೇಕು ಹೊರಗಡೆ, ಆಮೇಲೆ ಒಂದು ಶುಕ್ರಾಣು ತೆಗೆದುಕೊಳ್ಬೇಕು, ಎಂಬ್ರಿಯೋ ಆಗಬೇಕು, ಒಂದು ಒಳ್ಳೆ ಕ್ವಾಲಿಟಿ ಎಂಬ್ರಿಯೋ ಆಗಬೇಕು, ಅದನ್ನ ಪ್ಲೇಸ್ ಮಾಡಬೇಕು. ಸೊ ಸುಮಾರಷ್ಟು ಸ್ಟೆಪ್ಸ್ ಇರ್ತವೆ ಈ I V F ಅಲ್ಲಿ. ಸೊ ನಾನು I V F ಬಗ್ಗೆ ಒಂದು ಡೀಟೇಲ್ಡ್ ವಿಡಿಯೋನ ಮಾಡಿದ್ದೇನೆ. I V F ಅಂದ್ರೆ ಏನು, I U I ಅಂದ್ರೆ ಏನು, ಇವೆರಡರಲ್ಲೂ ಡಿಫ್ರೆನ್ಸ್ ಏನು, ಇವೆಲ್ಲದರ ಬಗ್ಗೆ ವಿಡಿಯೋಸ್ ಅನ್ನ ಮಾಡಿದ್ದೇನೆ. ನೀವು ಅದನ್ನ ರೆಫರ್ ಮಾಡ್ಕೊಳ್ಬೋದು. ಜಸ್ಟ್ ನಾವು ಈ I V F ಗೆ ಕಾಸ್ಟ್ ಎಷ್ಟಾಗತ್ತೆ ಅಂತ ಅಂಡರ್ಸ್ಟ್ಯಾಂಡ್ ಮಾಡೋಕ್ಕಿಂತ ಮೊದಲು just let us just see ಏನೇನ್ ಸ್ಟೆಪ್ಸ್ ಇರ್ತವೆ ಇದರಲ್ಲಿ ಅಂತ ಒಂದು ಜಸ್ಟ್ ಒಂದು ಐಡಿಯಾನ ಪಡೆದುಕೊಳ್ಳೋಣ.
ಸೊ ಒಂದು I V F procedure ಅಲ್ಲಿ ಏನಾಗತ್ತೆ, ಫಸ್ಟು ನಿಮ್ಮ ಈ ಪೀರಿಯಡ್ ಸ್ಟಾರ್ಟ್ ಆದ ಒಂದು ಡೇ ಟು ಅಥವಾ ಡೇ ತ್ರೀಗೆ ಒಂದು ಬೇಸಿಕ್ ಅಲ್ಟ್ರಾಸೌಂಡ್ ಮಾಡಿಕೊಂಡು ನೋಡ್ತಾರೆ ನಿಮ್ಮ ಡಾಕ್ಟರು, ಕೆಲವೊಂದು ಬ್ಲಡ್ ಟೆಸ್ಟ್ ಅನ್ನ ಹೇಳ್ತಾರೆ. ಸೊ ನಿಮ್ಮ ಈ ಆ, ಅಂಡಾಶಯದಲ್ಲಿ ಎಗ್ಸ್ ಹೇಗೆ ಡೆವಲಪ್ ಆಗ್ತಾ ಇದೆ ಅದನ್ನ ನಾವು ಮಾನಿಟರ್ ಮಾಡ್ಬೇಕಾಗತ್ತೆ. ಫಾಲಿಕ್ಯುಲರ್ ಡೆವಲಪ್ಮೆಂಟ್, ಫಾಲಿಕಲ್ಸ್ ಹೇಗೆ ಡೆವಲಪ್ ಆಗ್ತಾ ಇದೆ, ಯಾಕಂದ್ರೆ ನಮ್ಗೆ ಈಗ ಈ ಅಂಡಾಶಯದಿಂದ ಒಂದು ಎಗ್ ಬೇಕು. ಸೊ ಎಗ್ ನ ಪಡೆಯಲಿಕ್ಕೆ ನಾವು ಏನ್ ಮಾಡ್ತೇವೆ, ಈ ತರ ಔಷಧಿಗಳನ್ನ, ಇಂಜೆಕ್ಷನ್ಸ್ ಅನ್ನ ಕೊಡ್ತಾ ಇರ್ತೇವೆ. ಸೊ that ನಿಮ್ಮ ಎಗ್ ಚೆನ್ನಾಗಿ ಡೆವಲಪ್ ಆಗ್ಲಿ, ಒಂದು ಎರಡಕ್ಕೆ ಮೂರು ಈ ತರದ ಎಗ್ ಡೆವಲಪ್ ಆಗ್ಲಿ, ಸೊ that ನಾವು ಮೂರ್ನಾಲ್ಕು ಎಗ್ ಅನ್ನಾದ್ರೂ ತೆಗಿಬಹುದು ಅಂತ ನಾವು ಇಲ್ಲಿ ಅಲ್ಟ್ರಾಸೌಂಡ್ ಮುಖಾಂತರ ನಿಮ್ಗೆ ಮಾನಿಟರ್ ಮಾಡ್ತಾ ಇರ್ತೇವೆ ಅಂಡ್ ಆಲ್ಸೋ ಔಷಧಿಗಳನ್ನ ಕೊಡ್ತಾ ಇರ್ತೇವೆ. ಸೊ ಯಾವಾಗ ನಿಮ್ಮ ಡಾಕ್ಟರಿಗೆ ಈ ಎಗ್ ಒಂದು ಲೆವೆಲ್ ರೀಚ್ ಆಗತ್ತೆ, ನಿಮ್ಮ ಈ ಗರ್ಭಕೋಶದ ಥಿಕ್ನೆಸ್ ಏನಿದೆ ಅದನ್ನ ಅವರೆಲ್ಲ ನೋಡ್ಕೊಂಡು ಒಂದು ಟ್ರಿಗರ್ ಇಂಜೆಕ್ಷನ್ ಅನ್ನ ಕೊಡ್ತಾರೆ. ಸೊ ಈ ಟ್ರಿಗರ್ ಇಂಜೆಕ್ಷನ್ ಒಂದು ಅಂದ್ರೆ ಒಂದು main injection H C G injection ಅನ್ನ ಕೊಟ್ಕೊಂಡು ವಿತಿನ್ day or two they will remove this egg egg retrieval ಅನ್ನ ಮಾಡ್ತಿರ್ತಾರೆ. ಅಂದ್ರೆ ನಾವು ಎಗ್ ಅನ್ನ ಹೊರಗಡೆ ತೆಗಿಬೇಕಾಗತ್ತೆ. ಈ ಪ್ರೊಸೀಜರು I U I ಅಲ್ಲಿ ಇರೋದಿಲ್ಲ. I U I ಅಲ್ಲಿ ನಾವು ಎಗ್ ಅನ್ನ ಹೊರಗೆ ತೆಗೆಯೋದೇ ಇಲ್ಲ. ಬಟ್ I V F ಅಲ್ಲಿ ನಾವು ಎಗ್ ಅನ್ನ ಹೊರಗೆ ತೆಗಿಬೇಕಾಗತ್ತೆ, ಯಾಕಂದ್ರೆ ನಾವು ಹೊರಗಡೆ ಇವನ್ನ ಮೀಟ್ ಮಾಡಿಸ್ತಾ ಇರ್ತೀವಿ. ಸೊ ಈಗ ಸಪೋಸ್ ಈಗ ಆ ಮಹಿಳೆಗೆ ಎಗ್ಗಿನ ಕ್ವಾಲಿಟಿ ಚೆನ್ನಾಗಿಲ್ಲ, ಎಗ್ಗೆ ಬರ್ತಾ ಇಲ್ಲ ಅಂದಾಗ್ಲೆಲ್ಲ ಏನಾಗತ್ತೆ, ಈ ಎಗ್ಗಿನ ಬದಲು ನಾವು ಬೇರೆ ಮಹಿಳೆಯ ಈ ತರ ಎಗ್ ಅನ್ನ ತೆಗಿಬೇಕಾಗತ್ತೆ. ಸೊ ಆವಾಗ ಮತ್ತೆ ಆ I V F ನ ಕಾಸ್ಟ್ ಜಾಸ್ತಿ ಆಗ್ತಾ ಇರುತ್ತೆ. ಸೊ ಈ ತರ ತೆಗೆದಂತಹ ಎಗ್ಗಿನ ಜೊತೆ ಅವ್ರು ಏನ್ ಮಾಡ್ತಾರೆ, ಈ ಸ್ಪರ್ಮ್ ಈ ಸ್ಪರ್ಮ್ ಅನ್ನ ಈ ಆ ಗಂಡಸಿನ ಸ್ಪರ್ಮಿನ ಜೊತೆ ಅವರು ಕೂಡಿಸ್ತಾರೆ ಅಂಡ್ ಒಂದು ಎಂಬ್ರಿಯೋಸ್ ಅನ್ನ ಮಾಡ್ತಾ ಇರ್ತಾರೆ. ಸೊ ಈ ಎಂಬ್ರಿಯೋಸ್ ಅನ್ನ ಅವರು ಟ್ರಾನ್ಸ್ಫರ್ ಮಾಡ್ತಾರೆ. ಅರೌಂಡ್ ಡೇ ಫೈವ್ ಡೇ ತ್ರೀಗೆಲ್ಲ ಇವರು ಟ್ರಾನ್ಸ್ಫರ್ ಮಾಡ್ತಾ ಇರ್ತಾರೆ. ಅಂದ್ರೆ ಆ ಮಹಿಳೆಯ ಗರ್ಭಕೋಶದ ಒಳಗಡೆ ಹಾಕ್ತಾ ಇರ್ತಾರೆ. ಸಪೋಸ್ ಈಗ ಆ ಮಹಿಳೆಯ ಗಂಡನ ಶುಕ್ರಾಣು ಚೆನ್ನಾಗಿಲ್ಲ ಅಂದಾಗ ನಾವು ಬೇರೆ ಒಬ್ಬರಿಂದ ಈ ಶುಕ್ರಾಣುವನ್ನ ಪಡೆಬೇಕಾಗಿ ಬರ್ಬೋದು. ಡೋನರ್ ಸ್ಪರ್ಮ್ಸ್ ಅಂತ ನಾವು ಹೇಳ್ತಾ ಇರ್ತೇವೆ. ಸೊ ಆವಾಗ ಈ I V F ನ ಕಾಸ್ಟ್ ಬೇರೆ ಆಗ್ತಾ ಇರತ್ತೆ, ಎಕ್ಸ್ಟ್ರಾ ಕಾಸ್ಟ್ ಆಗತ್ತೆ, ಯಾಕಂದ್ರೆ ನಾವು ಬೇರೆ ಸ್ಪರ್ಮ್ಸ್ ಅನ್ನ ತೆಗೆದುಕೊಳ್ತಾ ಇದ್ದೇವೆ. ಕೆಲವೊಮ್ಮೆ ಈ ಎಂಬ್ರಿಯೋ ಅನ್ನ ಏನ್ ಮಾಡ್ತೀವಿ ನಾವು, ಫ್ರೀಸ್ ಮಾಡ್ತೀವಿ, ಸೊ that ಮುಂದೆ ಬೇಕಾಗಬಹುದು ಅಂತ. ಸೊ ಅದರ ಕಾಸ್ಟ್ ಬೇರೆ ಆಗ್ತಾ ಇರುತ್ತೆ. ಅಂಡ್ ಇಲ್ಲಿ ನಾವು ಟ್ರಾನ್ಸ್ಫರ್ ಮಾಡಿದ ಮೇಲೆ ಈ ಟ್ರಾನ್ಸ್ಫರ್ ಮಾಡಿದ ಒಂದು ಹತ್ತರಿಂದ ಹದಿನಾಲ್ಕು ದಿವಸಕ್ಕೆ ಪ್ರೆಗ್ನೆನ್ಸಿ ಟೆಸ್ಟ್ ಅನ್ನ ಮಾಡ್ತಾ ಇರ್ತೇವೆ. ಸೊ ಈ ಥ್ರೂ ಔಟ್ the procedure ನಿಮ್ಮ ಮಾನಿಟರಿಂಗ್ ನಡೀತಾ ಇರತ್ತೆ. ನಿಮ್ಗೆ ಔಷಧಿಗಳನ್ನ ಹಾಕಿರ್ತಾರೆ, ಇಂಜೆಕ್ಷನ್ಸ್ ಅನ್ನ ಕೊಡ್ಬೋದು, ಪ್ರೊಜೆಸ್ಟ್ರಾನ್ ಎಕ್ಸೆಟ್ರಾ ನಿಮ್ಗೆ ಡಾಕ್ಟರ್ ಕೊಡ್ತಾ ಇರ್ತಾರೆ. ಸೊ ಇಲ್ಲಿ ನೀವು ನೋಡ್ಬೋದು ಹೇಗೆ ಈ ಎಗ್ ಅನ್ನ ನಾವು ಸ್ಟಿಮ್ಯುಲೇಟ್ ಮಾಡ್ತೇವೆ, ಸೊ that ಜಾಸ್ತಿ ಜಾಸ್ತಿ ನಮ್ಗೆ ಎಗ್ ಸಿಗ್ಲಿ ಅಂತ ನಾವು ಔಷಧಿ ಕೊಡ್ತಾ ಇರ್ತೇವೆ. ಇಲ್ಲಿ ಒಂದೇ ಒಂದು ಎಗ್ ಮೆಚೂರ್ ಆಯ್ತು ಅಂದ್ರೆ ಇಲ್ಲಿ I V F ನ ಸೈಕಲ್ ಅಲ್ಲಿ ಇಷ್ಟೆಲ್ಲ ಎಗ್ಸ್ ಮೆಚೂರ್ ಆಗ್ತಾ ಇರ್ತವೆ. ಈ ಅಲ್ಟ್ರಾಸೌಂಡ್ ಮೂಲಕ ನಾವು ಈ ಎಗ್ ಅನ್ನ ಹೊರಗೆ ತೆಗಿಬೇಕಾಗತ್ತೆ. ಒಂದ್ಸಲ ಈ egg around seventeen to eighteen millimeter ಆದಾಗ ಒಂದು ನಾವು ಟ್ರಿಗರ್ ಇಂಜೆಕ್ಷನ್ ಅನ್ನ ಕೊಡ್ತಾ ಇರ್ತೇವೆ. And after thirty six hours ನಾವು ಈ ಎಗ್ ಅನ್ನ ಪಿಕಪ್ ಮಾಡ್ತಾ ಇರ್ತೇವೆ. ಇದರಲ್ಲಿ ನಿಮ್ಗೆ ಏನು ನೋವಾಗ್ತಾ ಇರೋದಿಲ್ಲ, ಸೆಡೇಷನ್ ಕೊಟ್ಟಿರ್ತಾರೆ. ಅಂಡ್ ಥ್ರೂ ಅಲ್ಟ್ರಾಸೌಂಡ್ ಮೂಲಕ ಈ ಎಗ್ ಪಿಕಪ್ ಆಗ್ತಾ ಇರತ್ತೆ. ಸೊ ಒಂದ್ಸಲ ಈ ಎಗ್ ಅನ್ನ ಪಿಕಪ್ ಮಾಡಿದ ಮೇಲೆ ಏನ್ ಮಾಡ್ತಾರೆ, ಈ ಸ್ಪರ್ಮ್ಸ್, ಈ ಶುಕ್ರಾಣುಗಳನ್ನ ಇದರ ಜೊತೆ ನಾವು ಇಂಜೆಕ್ಟ್ ಮಾಡ್ಬೇಕಾಗತ್ತೆ. ಸೊ ಈ ಎಗ್ ಜೊತೆ ಈ ಶುಕ್ರಾಣುನ ಮೀಟ್ ಮಾಡಿಸಿ ನಾವು ಈ ತರ ಎಂಬ್ರಿಯೋನ ಹೊರಗಡೆ ರೆಡಿ ಮಾಡ್ತೀವಿ. ಸೊ ಇಲ್ಲಿ ನೋಡ್ಬೋದು, ಇಲ್ಲಿ ಈ ಎಗ್ ಇದೆ, ಇಲ್ಲಿ ಶುಕ್ರಾಣು ಇದೆ. ಸೊ ಇವುಗಳನ್ನ ನಾವು ಹೊರಗಡೆ ಈ ತರ ಪ್ಲೇಟ್ಸ್ ಅಲ್ಲಿ, ಟ್ಯೂಬ್ಸ್ ಅಲ್ಲಿ ನಾವು ಇವುಗಳನ್ನ ಮೀಟ್ ಮಾಡಿಸ್ತೀವಿ. ಸೊ ಇಲ್ಲಿ ನೋಡ್ಬೋದು, ಈ ಡೈರೆಕ್ಟ್ಲಿ ನಾವು ಶುಕ್ರಾಣುಗಳನ್ನ ಒಳಗಡೆನೆ ಸೈಟೋಪ್ಲಾಸಮ್ ಒಳಗಡೆನೆ ಇಂಜೆಕ್ಟ್ ಮಾಡ್ತಾ ಇರ್ತೀವಿ, ಇಕ್ಸಿ ಅಂತ. ಇದರ ಕಾಸ್ಟ್ ಸ್ವಲ್ಪ ಜಾಸ್ತಿ ಆಗತ್ತೆ.
ಸೊ ಈ ತರ ಎಂಬ್ರಿಯೋ ಫಾರ್ಮ್ ಆಗತ್ತೆ ಅಂಡ್ ಈ ಎಂಬ್ರಿಯೋನ್ನ ನಾವು ಈ ಗರ್ಭಕೋಶದ ಒಳಗಡೆ ನಾವು ಇಲ್ಲಿ ಇಂಜೆಕ್ಟ್ ಮಾಡ್ತಾ ಇರ್ತೇವೆ. ಎಂಬ್ರಿಯೋ ಟ್ರಾನ್ಸ್ಫರ್ ಅಂತ ಹೇಳುತ್ತೆ. ಐದರ್ ಡೇ ತ್ರೀಗೋ ಅಥವಾ ಡೇ ಫೈವಿಗೋ ಎಗ್ ರಿಟ್ರೀವಲ್ ಆದ ನಂತರ ಇದನ್ನ ಮಾಡ್ತಾ ಇರ್ತೇವೆ. ಇದು ಸಹ ಏನು ಪೇನ್ಫುಲ್ ಇರೋದಿಲ್ಲ. ನಿಮ್ಮ ಡಾಕ್ಟರ್ ಪೆಲ್ವಿಕ್ ಅಲ್ಟ್ರಾಸೌಂಡ್ ಅನ್ನ ಯೂಸ್ ಮಾಡಿ ಗೈಡ್ ಮಾಡ್ಕೊಂಡು ಇದನ್ನ ಮಾಡ್ತಾ ಇರ್ತಾರೆ.
I V F ಅಲ್ಲಿ ನೆನ್ಪಿಟ್ಕೊಳ್ಳಿ, ಬಹಳಷ್ಟು ಸಲ ಏನಾಗತ್ತೆ, ಈ ಮಹಿಳೆ ಯಾರಿಗೆ ಮಗು ಆಗ್ಬೇಕಾಗಿರುತ್ತೆ ಅವಳ ಅಂಡಾಣುವನ್ನೇ ನಾವು ತೆಗೆದುಕೊಳ್ತೇವೆ ಆ್ಯಂಡ್ ಅವಳ ಹಸ್ಬೆಂಡಿನ ಶುಕ್ರಾಣುವನ್ನ ತೆಗೆದುಕೊಳ್ತೇವೆ ಆ್ಯಂಡ್ ಆ ಎಂಬ್ರಿಯೋನ ಅವಳಲ್ಲಿ ಹಾಕ್ಲಿಕ್ಕೆ ಟ್ರೈ ಮಾಡ್ತೇವೆ. ಅದು one type of I V F, natural I V F ಅಂತ ನಾವೇನು ಹೇಳ್ತಾ ಇರ್ತೇವೆ. ಇನ್ನೊಂದಿರುತ್ತೆ I V F with frozen embryo transfer. ಇದರಲ್ಲಿ ಏನಾಗತ್ತೆ, ಒಂದು ಮಹಿಳೆ I V ಎಫ್ಗೆ ಬರ್ತಾಳೆ, ಆವಾಗ ನಾವು ಅವಳ ಎಗ್ಸ್ ಅನ್ನ ತೆಗಿತೇವೆ, ಆಮೇಲೆ ಆ ಗಂಡಸಿನ ಶುಕ್ರಾಣುವನ್ನ ತೆಗಿತೇವೆ. ಬಹಳಷ್ಟು ಎಂಬ್ರಿಯೋಸ್ ಆಗ್ತವೆ, ಯಾಕಂದ್ರೆ ನಾವು ಒಂದೇ ಎಗ್ ತೆಗೆದಿರೋದಿಲ್ಲ, ಈ ತರ ಒಂದು ಮೂರ್ನಾಲ್ಕು ಎಂಬ್ರಿಯೋಸ್ ಅನ್ನ ಮಾಡಿರ್ತೇವೆ. ಕೆಲವೊಮ್ಮೆ ಏನ್ ಮಾಡ್ತಾರೆ ಮಹಿಳೆಯರು, ಆ ಎಂಬ್ರಿಯೋಸ್ ಅನ್ನ ಫ್ರೀಸ್ ಮಾಡಿ ಇಟ್ಕೊಳ್ತಾರೆ. ಅಂದ್ರೆ ನಾವ್ ಹೇಗ್ ಫ್ರೀಸರ್ ಅಲ್ಲಿ ಹಾಕಿರ್ತೇವೆ ಅದೇ ರೀತಿ ಈ ತರದ ಎಂಬ್ರಿಯೋಸ್ ಅನ್ನ ನಾವು ಸ್ಟೋರ್ ಮಾಡಿಡ್ತೇವೆ. ಸಪೋಸ್ ನೆಕ್ಸ್ಟ್ ಟೈಮ್ ಅವಳಿಗೆ ಟ್ರಾನ್ಸ್ಫರ್ ಮಾಡಬೇಕಾಯ್ತು ಅಥವಾ ಈ ಸಲದ I V F fail ಆಯಿತು, ನೆಕ್ಸ್ಟ್ ಟೈಮ್ ನಾವು ಆ ಪ್ರೊಸೀಜರ್ ಅನ್ನ ಮಾಡಬೇಕಾಯ್ತು ಅಂದಾಗ ಕೆಲವೊಮ್ಮೆ ಮಹಿಳೆ ಆ ಫ್ರೋಸನ್ ಎಂಬ್ರಿಯೋ ಟ್ರಾನ್ಸ್ಫರ್ ಅನ್ನ ನಾವು ಮಾಡ್ತಾ ಇರ್ಬೋದು. ಕೆಲವೊಮ್ಮೆ ಏನಾಗತ್ತೆ, ಈಗ ಕೆಲವೊಂದ್ಸಲ ಮಹಿಳೆಯರಿಗೆ ಕರಿಯರ್ ಇರುತ್ತೆ, ಅವರಿಗೆ ಆಂಬಿಷನ್ಸ್ ಇರ್ತವೆ, ಸೊ ಅವರು ಅಷ್ಟು ಬೇಗ ಮಗುವನ್ನ ಮಾಡ್ಕೊಳ್ಳಿಕ್ಕೆ ರೆಡಿ ಇರೋದಿಲ್ಲ. ಸೊ ಅವರು ಸಹ ತಮ್ಮ ಎಂಬ್ರಿಯೋಸ್ ಅನ್ನ ಫ್ರೀಸ್ ಮಾಡಿ ಇಡ್ತಾರೆ. ಆವಾಗಲೂ ಸಹ ನಾವು ಈ I V F ಮಾಡಬೇಕಾದ್ರೆ ಈ ತರದ ಫ್ರೋಸನ್ ಎಂಬ್ರಿಯೋಸ್ ಅನ್ನ ಯೂಸ್ ಮಾಡ್ತಿರ್ತೇವೆ. ಸೊ ಇದಕ್ಕೆ ಬೇರೆ ಕಾಸ್ಟ್ ಇರುತ್ತೆ. ಕೆಲವೊಮ್ಮೆ ಏನಾಗತ್ತೆ, ಈಗ ಮಹಿಳೆಗೆ ಅವಳ ಅಂಡಾಣುವಲ್ಲಿ ಎಗ್ಸ್ ಚೆನ್ನಾಗಿರೋದೇ ಇಲ್ಲ, ಅವಳ ಎ ಎಮ್ ಎಚ್ ಕಡಿಮೆ ಇರುತ್ತೆ ಅಥವಾ ಎಗ್ ಫಾರ್ಮೇ ಆಗ್ತಾ ಇರೋದಿಲ್ಲ ಅಥವಾ ಎಗ್ಗಿನ ಕ್ವಾಲಿಟಿ ಚೆನ್ನಾಗಿರೋದಿಲ್ಲ. ಸೊ ಡಾಕ್ಟರ್ಸ್ ಏನು ಹೇಳ್ತಾರೆ, ಈ ಎಗ್ಗಿನ ಕ್ವಾಲಿಟಿ ಆಗಲಿ ಕ್ವಾಂಟಿಟಿ ಆಗಲಿ ಅಷ್ಟು ಚೆನ್ನಾಗಿಲ್ಲ ಅಂದಾಗ ಕೆಲವೊಮ್ಮೆ ನಾವು ಡೋನರ್ ಬೇರೆ ಒಂದು ಮಹಿಳೆಯಿಂದ ನಾವು ಈ ಎಗ್ಸನ್ನು ತಗೊಳ್ಬೇಕಾಗತ್ತೆ. ಅದು ಡೋನರ್ ಎಗ್ಸ್ ಅಂತ ಹೇಳ್ತೇವೆ. ಸೊ ಆಬ್ವಿಯಸ್ಲಿ ಬೇರೆಯವರಿಂದ ನಾವು ಮತ್ತೆ ಎಗ್ಸ್ ತೆಗೆದುಕೊಳ್ಬೇಕಾದ್ರೆ ಅದಕ್ಕೆ ಖರ್ಚು ಸ್ವಲ್ಪ ಜಾಸ್ತಿ ಇರುತ್ತೆ. ಸೊ ಈ ತರದ I V F ಎಲ್ಲಿ ನಾವು ಡೋನರ್ ಎಗ್ ಅನ್ನ ಯೂಸ್ ಮಾಡ್ತಾ ಇರ್ತೇವೆ ಅದರ ಖರ್ಚು ಬೇರೆ ಇರುತ್ತೆ. ಎಗ್ ಎಲ್ಲ ಚೆನ್ನಾಗಿರುತ್ತೆ, ಬಟ್ ಹಸ್ಬೆಂಡ್ ಶುಕ್ರಾಣುವಲ್ಲಿ ಪ್ರಾಬ್ಲಮ್ ಇರುತ್ತೆ, ಶುಕ್ರಾಣುವಿನ ಕ್ವಾಲಿಟಿ ಚೆನ್ನಾಗಿರೋದಿಲ್ಲ ಅಥವಾ ಶುಕ್ರಾಣುವಿನ ಮೂವ್ಮೆಂಟ್ ಆಗಲಿ ಅದರ ಮೊಟಿಲಿಟಿ ಆಗಲಿ ಚೆನ್ನಾಗೇ ಇರೋದಿಲ್ಲ. ಸೊ ಆವಾಗ ಏನ್ ಮಾಡ್ತಾರೆ ಡಾಕ್ಟರ್ಸು, ಡೋನರ್ ಸ್ಪರ್ಮ್ಸ್ ಬೇರೆ ಗಂಡಸಿಂದ ನಾವು ಈ ಸ್ಪರ್ಮ್ಸ್ ಅನ್ನ ಡೊನೇಟ್ ಮಾಡ್ಕೊಂಡಿರ್ತೇವೆ. ಸೊ ಅಂತ ಸ್ಪರ್ಮ್ಸ್ ಅನ್ನ ಯೂಸ್ ಮಾಡಿ ನಾವು ಈ I V F ಅನ್ನ ಮಾಡಬಹುದು. ಬೇರೆ ಕಡೆಯಿಂದ ನಾವು ಈ ಸ್ಪರ್ಮ್ಸ್ ಹಾಕ್ತಾ ಇರೋದ್ರಿಂದ ಈ I V F ನ ಕಾಸ್ಟ್ ಸಹ ವೇರಿ ಆಗ್ತಾ ಇರುತ್ತೆ.
ಕೆಲವೊಂದು ಸಲ ನಾವು ಈ ಇಕ್ಸಿ ಅಂತ ಒಂದು ಪ್ರೊಸೀಜರ್ ಮಾಡ್ತೇವೆ, ಇಂಟ್ರಾ ಸೈಟೋಪ್ಲಾಸ್ಮಿಕ್ ಸ್ಪರ್ಮ್ ಇಂಜೆಕ್ಷನ್. ಇದು ಒಂದು I V F ನ ಒಂದು ಭಾಗವೇ. ಆದ್ರೆ ಇದ್ರಲ್ಲಿ ಏನಾಗತ್ತೆ, ನಾವು ಈ ಸ್ಪರ್ಮ್ ಅನ್ನ ಈ ಒಳಗಡೆನೆ ಹಾಕಿ ಇಂಜೆಕ್ಟ್ ಮಾಡ್ತಾ ಇರ್ತೇವೆ. ಯಾವಾಗ ಸ್ಪರ್ಮ್ ಕ್ವಾಲಿಟಿ ತುಂಬಾ ಕೆಟ್ಟದಾಗಿದೆ, ಅದರ ಮೊಟಿಲಿಟಿನೇ ಇರೋದಿಲ್ಲ, ಅದು ಮೂಮೆಂಟೇ ಇರೋದಿಲ್ಲ ಅಂದಾಗ್ಲೆಲ್ಲ ಈ ತರದ ಪ್ರೊಸೀಜರ್ ಅನ್ನ ಮಾಡ್ತಾ ಇರ್ತೇವೆ. ಸೊ ಇದು ಒಂದು extra procedure, I V F ಅಲ್ಲೇನೆ ಒಂದು ಎಕ್ಸ್ಟ್ರಾ ಪ್ರೊಸೀಜರ್ ಆಗ್ತಾ ಇರುತ್ತೆ. ಸೊ ಆವಾಗ ಇದರ ಕಾಸ್ಟ್ ವೇರಿ ಆಗ್ತಾ ಇರುತ್ತೆ. ಯಾವಾಗ ಒಂದು ಪೇಷಂಟ್ ಈ I V F ನ ಕಾಸ್ಟ್ ಎಷ್ಟು ಅಂತ ಹೇಳ್ತಾರೆ, ಸುಮಾರಷ್ಟು ಫ್ಯಾಕ್ಟರ್ಸ್ಗಳ ಮೇಲೆ I V F ನ ಕಾಸ್ಟ್ ಡಿಪೆಂಡ್ ಆಗ್ತಾ ಇರತ್ತೆ. ಈಗ ನಾನು ಹೇಳಿದ್ದು I V F ಅಲ್ಲೇ ವೇರಿಯಸ್ ಕ್ಯಾಟಗರೀಸ್, ಡೋನರ್ ಸ್ಪರ್ಮ್ಸ್ ತಗೊಂಡ್ರಿ, ಡೋನರಿನ ಎಗ್ಸ್ ತಗೊಂಡ್ರಿ, ಇಕ್ಸಿಯನ್ನ ಮಾಡಿದ್ರಿ, ಫ್ರೋಸನ್ ಎಗ್ ಟ್ರಾನ್ಸ್ಫರ್ ಮಾಡಿದ್ರಿ, ಈ ತರದೆಲ್ಲ ಡಿಫ್ರೆಂಟ್ ಟೈಪ್ಸ್. ಅದರಲ್ಲಿ ನೀವು ಯಾವ ಸಿಲೆಕ್ಟ್ ಮಾಡ್ಬೇಕಾಗಿ ಬರುತ್ತೆ ನಿಮ್ಮ ಡಾಕ್ಟರ್, ಅದ್ರ ಮೇಲೆ ನಿಮ್ಗೆ ಎಕ್ಸ್ಟ್ರಾ ಚಾರ್ಜಸ್ ಅಥವಾ ನಿಮ್ಮ I V F ಇನ ಚಾರ್ಜಸ್ ವೇರಿ ಆಗ್ತಾ ಇರುತ್ತೆ. ಈಗ ನಾವು I V F ಅಂತ ಹೇಳಿದ್ರೆ ಬರೀ I V F procedure ಅಲ್ಲ, ಅದರಲ್ಲಿ ಕನ್ಸಲ್ಟೇಷನ್ ಇರುತ್ತೆ, ಲ್ಯಾಬ್ ಟೆಸ್ಟ್ ಇರುತ್ತೆ, ಔಷಧಿಗಳಿರ್ತವೆ, ಇವೆಲ್ಲವೂ ಇನ್ಕ್ಲೂಡೆಡ್ ಇರ್ತವೆ. ಸೊ ಅದರಿಂದ ಸಹ ಈ ಚಾರ್ಜಸ್ ವೇರಿ ಆಗ್ತಾ ಇರ್ಬೋದು. ಸೊ ಯಾವ ಯಾವ ಫ್ಯಾಕ್ಟರ್ಸ್ಗಳ ಮೇಲೆ ಈ I V F ನ ಚಾರ್ಜ್ ಡಿಪೆಂಡ್ ಆಗ್ತಾ ಇರುತ್ತೆ? First one, consultation fee. So every time ನೀವು ಕನ್ಸಲ್ಟೇಷನ್ ಮಾಡಿದಾಗ ಗೈನಕಾಲಜಿಸ್ಟ್ ಫೈವ್ ಹಂಡ್ರೆಡ್ ರುಪೀಸ್ ಇಂದ ತೌಸಂಡ್ ಫೈವ್ ಹಂಡ್ರೆಡ್ ರುಪೀಸ್ ತನಕ ಚಾರ್ಜ್ ಆಗ್ತಾ ಇರ್ಬೋದು. ಸೊ ಕನ್ಸಲ್ಟೇಷನ್ ಫೀ ಬೇರೆ ಬೇರೆ ಕಡೆ ಬೇರೆ ಬೇರೆ ಇರುತ್ತೆ. ಎರಡನೇದು ಆಸ್ಪತ್ರೆ, ಆ ಯಾವ ಟೈಪ್ ಆಫ್ ಹಾಸ್ಪಿಟಲ್ ಅದು, ಯಾವ ಊರಲ್ಲಿ ಇದೆ. ಈಗ ಬೆಂಗಳೂರಲ್ಲಿ ಒಂದು I V ಎಫ್ಗೆ ಒಂದು ಎರಡು ಲಕ್ಷ ಆಯ್ತು ಅಂದ್ರೆ ಮುಂಬೈ ಅಂತ ಊರಲ್ಲಿ ಎಷ್ಟಾಗ್ತಾ ಇರುತ್ತೆ, ಒಂದು two point five lakhs three lakhs ತನಕ ಆಗ್ತಾ ಇರುತ್ತೆ. Because ಶಹರ್ ಇರ್ಬೋದು, ಅದರ ಹಾಸ್ಪಿಟಲ್ಸ್ ಇರ್ಬೋದು, ಡಾಕ್ಟರ್ಸಿನ ಎಕ್ಸ್ಪೀರಿಯನ್ಸ್ ಇರ್ಬೋದು, ಇವೆಲ್ಲದರ ಮೇಲೆ ಮತ್ತೆ ಅದರ ಕಾಸ್ಟ್ ಚೇಂಜ್ ಆಗ್ತಾ ಇರುತ್ತೆ. ಮೂರನೇದು, ನಿಮ್ಗೆ ಯಾವ ಕಾರಣದಿಂದ ಈ I V F treatment ನಾವು ಕೊಡ್ತಾ ಇದ್ದೇವೆ ಅಂದ್ರೆ ನಿಮ್ಮ ಈ ಇನ್ಫರ್ಟಿಲಿಟಿ, ಬಂಜೆತನಕ್ಕೆ ಏನು ಕಾರಣ, ಎಷ್ಟು ದಿವಸದಿಂದ ಇದೆ, ಎಷ್ಟು ಸಿವಿಯರ್ ಪ್ರಾಬ್ಲಮ್ ಇದೆ. ಈಗ ಅಂಡಾಣುನೇ ನಿಮ್ಗೆ ಸರಿಯಾಗಿ ಇಲ್ಲ ಅಂದಾಗ ನಾವು ಡೋನರ್ ಎಗ್ಸ್ ಅನ್ನ ತಗೊಳ್ಬೇಕಾಗತ್ತೆ, ಅದಕ್ಕೊಂದು ಐವತ್ತು ಸಾವಿರ ಎಕ್ಸ್ಟ್ರಾ ಆಗತ್ತೆ. ಸಪೋಸ್ ಶುಕ್ರಾಣು ಬಹಳ ಚೆನ್ನಾಗೇ ಇಲ್ಲ, ಅದರ ಕ್ವಾಲಿಟಿ ತುಂಬಾ ಕೆಟ್ಟದಾಗಿದೆ, ಸೊ ನಾವು ಡೋನರ್ ಸ್ಪರ್ಮ್ಸ್ ಅನ್ನ ತೆಗೆದುಕೊಳ್ಬೇಕಾಗತ್ತೆ, ಅದಕ್ಕೆ ಒಂದು extra twenty twenty five thousand ಆಗ್ಬೋದು. ಸೊ ಈ ತರ ಡಿಪೆಂಡಿಂಗ್ ಆನ್ the ಕಾಸ್, ಏನು ಈ ನಿಮ್ಮ ಬಂಜೆತನ ಅಥವಾ ಇನ್ಫರ್ಟಿಲಿಟಿ ಮಾಡ್ತಾ ಇದೆ, ಸೊ ಅದಕ್ಕೆ ನಾವು ಎಕ್ಸ್ಟ್ರಾ ಏನ್ ಮಾಡ್ಬೇಕಾಗಿ ಬರ್ಬೋದು I V F ಅಲ್ಲೇ, ಅದರ ಮೇಲೆ ಸಹ ಕಾಸ್ಟ್ ವೇರಿ ಆಗ್ತಾ ಬರ್ಬೋದು. ಲ್ಯಾಬೋರೇಟರಿ ಚಾರ್ಜಸ್, ಈಗ ಎಷ್ಟೆಲ್ಲ ಲ್ಯಾಬ್ ಟೆಸ್ಟ್ ಅನ್ನ ಮಾಡ್ಬೇಕಾಗತ್ತೆ, ಪ್ರತಿ ಸಲ ನಿಮ್ಮ ಹಾರ್ಮೋನ್ ಮಾನಿಟರ್ ಮಾಡ್ಬೇಕಾಗೋದು, ನೀವು ಪ್ರೆಗ್ನೆನ್ಸಿ ಇದೆಯೋ ಇಲ್ಲೋ ಚೆಕ್ ಮಾಡೋದು, ಈ ಲ್ಯಾಬೋರೇಟರಿ ಚಾರ್ಜಸ್ ಸಹ ಈ I V F ನ ಕಾಸ್ಟ್ ಅನ್ನ ಹೆಚ್ಚಿಗೆ ಮಾಡ್ತಾ ಇರ್ತವೆ.
ಔಷಧಿಗಳು, ಸುಮಾರಷ್ಟು ಔಷಧಿಗಳನ್ನ ನಾವು ಸ್ಟಾರ್ಟಿಂಗ್ ಇಂದ ಎಂಡ್ ಆಫ್ I V F ವರೆಗೂ ನಾವು ಕೊಡಬೇಕಾಗತ್ತೆ. ಕೆಲವೊಂದು ಔಷಧಿಗಳನ್ನ ಎವ್ರಿ ಡೇ ತಗೋಬೇಕಾಗತ್ತೆ, ಕೆಲವೊಂದು ಔಷಧಿ ಇಂಜೆಕ್ಷನ್ಸ್ ಅನ್ನ ಎವ್ರಿ ಡೇ ಚುಚ್ಕೊಳ್ಬೇಕಾಗತ್ತೆ, ಕೆಲವೊಂದು ವಾರದಲ್ಲಿ ಒಂದೇ ಸಲ ಚುಚ್ಕೊಳ್ಬೇಕಾಗತ್ತೆ. ಈ ಪ್ರೊಜೆಸ್ಟ್ರಾನ್, ಹಾರ್ಮೋನ್ಸ್ ಎಕ್ಸೆಟ್ರಾ ಔಷಧಿಗಳನ್ನ ದಿನಾ ತೆಗೆದುಕೊಳ್ಬೇಕಾಗತ್ತೆ. ಸೊ ಅವುಗಳ ಕಾಸ್ಟ್ ಬೇರೆ ಇರ್ತವೆ. ಅಂಡ್ ಆಲ್ಸೋ ನಾನು ಹೇಳಿದೆ, ನೀವು ಡೋನರ್ ಎಗ್ ಯೂಸ್ ಮಾಡ್ತಾ ಇದ್ದೀರಾ, ಡೋನರ್ ಸ್ಪರ್ಮ್ ಯೂಸ್ ಮಾಡ್ತಾ ಇದ್ದೀರಾ, ನಿಮ್ಗೆ ಗರ್ಭವನ್ನ ಇಟ್ಕೊಳ್ಳೋಕೆ ಆಗ್ತಾ ಇಲ್ಲ ಅಥವಾ ಸರೋಗೆಸಿ ಅದನ್ನ ಆಪ್ಟ್ ಮಾಡ್ತಾ ಇದ್ದೀರಾ, ಸೊ ಆವಾಗ್ಲೆಲ್ಲ ಇದರ ಕಾಸ್ಟ್ ಚೇಂಜ್ ಆಗ್ತಾ ಇರ್ತವೆ. ಕೆಲವೊಮ್ಮೆ ಏನಾಗತ್ತೆ, ಈ ಗಂಡಸರಲ್ಲಿ ಶುಕ್ರಾಣುನೇ ಇರೋದಿಲ್ಲ, ನಾವು ಡೈರೆಕ್ಟ್ ಆಗಿ ಈ ಟೆಸ್ಟಿಸ್ ಇಂದ, ಈ ವೃಷಣದಿಂದ ನಾವು ಶುಕ್ರಾಣುವನ್ನ ತೆಗೆದು ಅದನ್ನ ನಾವು ಎಗ್ಗಿನ ಜೊತೆ ಕೂಡಿಸ್ಬೇಕಾಗತ್ತೆ. ಇಂಥ ಪ್ರೊಸೀಜರ್ಸಿಗೆಲ್ಲ ಎಕ್ಸ್ಟ್ರಾ ಕಾಸ್ಟ್ ಆಗ್ತಾ ಇರತ್ತೆ. ಸೊ ಒಂದು ಕಾಸ್ಟ್ ಅಂತ ನಾವು ಈ I V F ಹೇಳಲಿಕ್ಕೆ ಆಗೋದಿಲ್ಲ, ಬಟ್ ಟೆಂಟೇಟಿವ್ಲಿ ಜನರಲಿ ನಾನು ಹೇಳಬೇಕು ಅಂತ ಹೇಳಿದ್ರೆ ಇದರ ಕಾಸ್ಟ್, I V F ಇನ cost can be anything between one lakh fifty thousand ಇಂದ ಹಿಡಿದು ಎರಡು ಲಕ್ಷದವರೆಗೆ ಆಗ್ತಾ ಇರ್ಬೋದು ಇನ್ ಜನರಲ್. ಬಟ್ ಇಷ್ಟೆಲ್ಲ ಫ್ಯಾಕ್ಟರ್ಸ್ಗಳ ಮೇಲೆ ಅದು ಡಿಪೆಂಡ್ ಆಗ್ತಾ ಇರತ್ತೆ. ಮಧ್ಯದಲ್ಲಿ ನೀವು ಡೋನರ್ ಎಗ್ ಅನ್ನ ತಗೊಂಡ್ರೆ ಎಕ್ಸ್ಟ್ರಾ ಕಾಸ್ಟ್ ಆಗತ್ತೆ, ಎಕ್ಸ್ಟ್ರಾ ಐವತ್ ಸಾವಿರ ಆಗ್ಬೋದು ಅದಕ್ಕೆ. ಸಪೋಸ್ ನೀವು ಡೋನರ್ ಸ್ಪರ್ಮ್ ಅನ್ನ ತಗೊಂಡ್ರೆ ಅದಕ್ಕೊಂದು ಎಕ್ಸ್ಟ್ರಾ ಕಾಸ್ಟ್ ಆಗ್ತಾ ಇರತ್ತೆ. ಸಪೋಸ್ ನಿಮ್ಮ ಶುಕ್ರಾಣು ಬಹಳ ಕಡಿಮೆ ಇದೆ, ವೃಷಣದಿಂದಾನೇ ಶುಕ್ರಾಣು ತೆಗಿಬೇಕಾಗಿ ಬಂತು, ಅದಕ್ಕೆ ಎಕ್ಸ್ಟ್ರಾ ಕಾಸ್ಟ್ ಆಗ್ತಾ ಇರುತ್ತೆ. ಸೊ ಕಾಸ್ಟ್ ವೇರಿ ಆಗ್ತಾ ಇರುತ್ತೆ. ಇನ್ ಜನರಲ್ ಇದು ಒಂದ್ ಲಕ್ಷದ ಐವತ್ ಸಾವಿರದಿಂದ ಎರಡ್ ಲಕ್ಷ ಆಗ್ತಾ ಇರ್ಬೋದು ಬೆಂಗಳೂರು ಅಂತ ಊರಲ್ಲಿ. ಈಗ ಅದೇ ಮುಂಬೈ ಅಂತ ಊರಲ್ಲಿ ಅದರ cost can range anything from one lakh fifty thousand to two lakh fifty thousand, three lakhs ವರೆಗೆ. ಸೊ ಈ ತರ ಬಹಳಷ್ಟು ಫ್ಯಾಕ್ಟರ್ಸ್ಗಳ ಮೇಲೆ ಈ I V F ಇನ ಕಾಸ್ಟ್ ಚೇಂಜ್ ಆಗ್ತಾ ಇರುತ್ತೆ. ಸೊ ನಾನು ಈಗ ಹೇಳಿದ್ದು ಇನ್ ಜನರಲ್ ಈ I V F ಇನ ಕಾಸ್ಟ್. ಸೊ ನೀವು ನಿಮ್ಗೇನಾದರೂ ಈ ಥರ ಪರಿಸ್ಥಿತಿ ಬಂದಿದೆ, ನೀವು I V ಎಫ್ಗೆ ಹೋಗಲೇಬೇಕು ಅಂತ ಬಂದಾಗ ನಿಮ್ಮ ಡಾಕ್ಟರ್ನ ಜೊತೆ ಕುಳಿತುಕೊಳ್ಳಿ, ಆಪ್ಷನ್ಸನ್ನು ಡಿಸ್ಕಸ್ ಮಾಡಿ ಆ್ಯಂಡ್ ಅಕಾರ್ಡಿಂಗ್ಲಿ ನೀವು ನಿಮ್ಮ ಡಿಸಿಷನನ್ನು ತೆಗೆದುಕೊಳ್ಬೇಕು. ಒಂದು ಕಡೆ ಒಂದು ಲಕ್ಷ ಅಂತ ಇದ್ದಾರೆ, ಇನ್ನೊಂದು ಕಡೆ ಎರಡು ಲಕ್ಷ ಅಂತ ಇದ್ದಾರೆ, ಇನ್ನೊಂದು ಕಡೆ ಮೂರು ಲಕ್ಷ ಅಂತ ಇದ್ದಾರೆ ಅಂದಾಗ ಇವೆಲ್ಲ ಫ್ಯಾಕ್ಟರ್ಸ್ಗಳ ಮೇಲೆ ಆ I V ಎಫಿನ ಕಾಸ್ಟ್ ಡಿಪೆಂಡ್ ಆಗ್ತಾ ಇರುತ್ತೆ. So your doctor would be the best person ಯಾರು ನಿಮಗೆ ಹೇಳ್ಬೋದು ಇದರ ಕಾಸ್ಟ್ ಎಷ್ಟಾಗತ್ತೆ, ಯಾಕೆ ಈ ಕಾಸ್ಟ್ ಇಷ್ಟೆಲ್ಲ ಬರ್ತಾ ಇದೆ ಅಂತ. So discuss with your doctor, ಒಂದು ಇನ್ಫಾರ್ಮ್ ಡಿಸಿಷನನ್ನು ತೆಗೆದುಕೊಳ್ಳಿ. Thank you so much for watching the video. Please like, share and subscribe the channel. Thank you.